ವಿರಾಜಪೇಟೆಯ ಮಿನಿ ವಿಧಾನಸೌಧದ ಮುಂದೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ HR Parashuram ನೇತೃತ್ವದಲ್ಲಿ ಆದಿವಾಸಿಗಳಿಂದ ಪ್ರತಿಭಟನೆ ನಡೆಸಲಾಯಿತು. ಭಿಕ್ಷೆಯಲ್ಲ, ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಪ್ರತಿಭಟನಾಕಾರರು ವಿರಾಜಪೇಟೆ ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದರು. ಪೊನ್ನಂಪೇಟೆ ತಹಶೀಲ್ದಾರ್ ಅವರನ್ನ ತಕ್ಷಣ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು, ಅವರ ದಬ್ಬಾಳಿಕೆ ಅತಿಯಾಗಿದೆ ಎಂದು ಪ್ರತಿಭಟನಾ ನಿರತರು ಘೋಷಣೆ ಕೂಗಿದರು.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಆದಿವಾಸಿಗಳ ಹೋರಾಟಕ್ಕೆ, ಆದಿವಾಸಿಗಳ ಹೋರಾಟಕ್ಕೆ, ನಿವೇಶನ ರಹಿತರ ಹೋರಾಟಕ್ಕೆ, ನಿವೇಶನ ರಹಿತರ ಹೋರಾಟ.
ಅಧಿಕಾರಿಗಳ ದಬ್ಬಾಳಿಕೆಗೆ, ನಮ್ಮ ಭೂಮಿ ಭಿಕ್ಷೆಯಲ್ಲ, ಭಿಕ್ಷೆಯಲ್ಲ, ನಮ್ಮ ಭೂಮಿ ನಮ್ಮದು. ಅಧಿಕಾರಿಗಳ ದಬ್ಬಾಳಿಕೆಗೆ, ಅಧಿಕಾರಿಗಳ ದಬ್ಬಾಳಿಕೆಗೆ, ಅಧಿಕಾರಿಗಳ ದಬ್ಬಾಳಿಕೆಗೆ, ಅಧಿಕಾರಿಗಳ ದಬ್ಬಾಳಿಕೆಗೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಇತ್ತೀಚೆಗೆ ವಿರಾಜಪೇಟೆ ಹೊರವಲಯದ ಕೊಳತ್ತೋಡು ಬೈಗೋಡುವಿನಲ್ಲಿ ಪರಿಶಿಷ್ಟ ಪಂಗಡದ ನಿವೇಶನ ರಹಿತ ಕುಟುಂಬದ ಸದಸ್ಯರು ಸರ್ವೆ ನಂಬರ್ 328/1ರ ಸುಮಾರು 23 ಎಕರೆ 70 ಸೆಂಟ್ ಜಾಗ ಹಕ್ಕಿ ಪಿಕ್ಕಿ ಮಾಡು ಪೈಸಾರಿ ಎಂಬ ಸರ್ಕಾರಿ ಜಾಗವಿದ್ದು, ಅದರಲ್ಲಿ 21 ಕುಟುಂಬಗಳು ತಾತ್ಕಾಲಿಕ ಶೆಡ್ಡನ್ನು ನಿರ್ಮಿಸಿಕೊಂಡು ಬದುಕು ಕಟ್ಟಿಕೊಂಡಿದ್ದರು. ತಾರೀಕು 3ರಂದು ಸಂಜೆ 5 ಗಂಟೆಯ ಸಮಯದಲ್ಲಿ ತಾಲೂಕಿನ ತಹಶೀಲ್ದಾರ್ ತಂಡ ದಿಢೀರ್ ಆಗಮಿಸಿ ಈ ಜಾಗ ಗೋಮಾಳಕ್ಕೆ ಸೇರಿದ್ದು ಅಂತ ಹೇಳಿ ಅಲ್ಲಿ ವಾಸ ಮಾಡ್ತಾ ಇರುವ ಎಲ್ಲ ಕುಟುಂಬದ ಶೆಡ್ಗಳನ್ನು ತೆರವು ಮಾಡಿದ್ದಾರೆ. ಅದೇ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಳ್ಳುವ ತೋಟದ ಮಾಲೀಕರ ತೋಟಗಳು ಮಾತ್ರ ಹಾಗೇನೆ ಬಿಟ್ಟು ಆದಿವಾಸಿಗಳ ಶೆಡ್ ಮಾತ್ರ ಕಿತ್ತು ಹಾಕಿದ ಕ್ರಮ ಸರಿಯಲ್ಲ. ಬಡವರಿಗೆ ಒಂದು ನ್ಯಾಯ, ಸಿರಿವಂತರಿಗೆ ಮತ್ತೊಂದು ನ್ಯಾಯ, ಇದು ಎಷ್ಟು ಸರಿ ಅಂತ ಪರಶುರಾಮ್ ಪ್ರಶ್ನೆ ಮಾಡಿದರು.
ಕಳೆದ ಈ 318/28/1P1 ಹಾತೂರಿ ಕೆ ಕೊಳತೋಡು ಬೈಗೋಡು ಎಂಬಲ್ಲಿ ನಮಗೆ ತಿಳಿದ ಮೇರೆಗೆ ಅದು ಪೈಸಾರಿ ಅಂತೇಳಿ ಗೊತ್ತಾಯಿತು. ಅದನ್ನು RTC ತೆಗೆದು ನೋಡ್ಬೇಕಾದ್ರೆ ಅದು ಅಕ್ಕಿ ಪಿಕ್ಕೆ ಮಾಡು ಪೈಸಾರಿ ಅಂತೇಳಿ ತೋರಿಸಲಾಗಿತ್ತು. ಮತ್ತು ಅಲ್ಲಿ ನೀವೇ ಯಾರಿವತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಮೀಸಲಾಗಿ ಇಡಲಾಗಿದೆ ಜಾಗ ಅಂತೇಳಿ 23 ಎಕರೆ 70 ಸೆಂಟ್ ಜಾಗವನ್ನು RTCಲಿ ತೋರಿಸಲಾಗಿತ್ತು. ಅದ್ರ ಬಗ್ಗೆ ನಾವು ಕೆಲವರ ಹತ್ರ ವಿಚಾರಣೆ ಮಾಡಿ ತಿಳ್ಕೊಂಡಾಗ ಅದು ಪೈಸಾರಿ ಅಂತಲೇ ಗೊತ್ತಾದ ಮೇಲೆ ನಾವು ಅಲ್ಲಿ ಶೆಡ್ಡನ್ನು ನಿರ್ಮಿಸಿ ಮಾಡಿದ್ದು. ಆದರೆ ಶೆಡ್ ನಿರ್ಮಿಸಿದಂಥ ನಮ್ಮ ಈ ಬಡಪಾಯಿಗಳ ಮೇಲೆ ತಾಲೂಕು ಅಧಿಕಾರಿಗಳು ಏಕಾಏಕಿಯಲ್ಲಿ ನುಗ್ಗಿ ಆ ಶೆಡ್ಗಳನ್ನೆಲ್ಲ ಮೊನ್ನೆ 2ನೇ ತಾರೀಕು ಸಂಜೆ 5 ಗಂಟೆಗೆ ಎಲ್ಲನೂ ತೆಗೆದು ಬಿಸಾಡಿ ತೆರವು ಮಾಡಿಸಿರ್ತಾರೆ. ಇದು ಖಂಡನೀಯ. ಅದಕ್ಕೆ ನಾವು ಧಿಕ್ಕಾರಗಳನ್ನು ಕೂಗಲೇಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ಭಿಕ್ಷೆ ಎಲ್ಲ, ಭಿಕ್ಷೆ ಎಲ್ಲ. ಬಂಧುಗಳೇ, ಅದೇ ರೀತಿ ಇವತ್ತೇನು ನಮ್ಮ ಸಂವಿಧಾನದಲ್ಲಿ ಹೇಳ್ತದೆ, ಈ ದೇಶದಲ್ಲಿ ಉತ್ಪತ್ತಿ ಇರುವಂತ ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ವಸ್ತು ಎಲ್ರಿಗೂ ಸಮವಾಗಿ ಹಂಚಿಕೆ ಆಗ್ಬೇಕು ಅಂತೇಳಿ ಸಂವಿಧಾನದ ಪೀಠಿಕೆ ಹೇಳ್ತದೆ ಬಂಧುಗಳೇ. ಆದರೆ ಈ ದೇಶದಲ್ಲಿ ಏನಾಗಿದೆ ಇವತ್ತು, ಕೆಲವೇ ಕೆಲವ್ರ ಕೈಲಿ ಆಸ್ತಿ ಭೂಮಿಗಳು ಸೇರ್ಕೊಂಡ್ಬಿಟ್ಟು ಇಲ್ಲಿ ಇರುವವನು ದೊಡ್ಡ ಶ್ರೀಮಂತನೇ, ಇಲ್ಲದೆ ಇರೋನಿಗೆ ಏನೂ ಇಲ್ಲ. ನೋಡಿ, ನಮಗೆಲ್ಲ ಇವತ್ತು ಸ್ವಾತಂತ್ರ್ಯ ಬಂದು 80 ವರ್ಷ ಆಗ್ಲಿಕ್ಕಾಯ್ತು, 2 ಸೆಂಟ್ ಜಾಗ ನಮ್ಗೆ ಗುಡಿಸಲು ಹಾಕೊಳ್ಳೋಕೆ ಗತಿ ಇಲ್ಲ. ಇಂಥ ಜಿಲ್ಲಾಡಳಿತ, ಇಂಥ ತಾಲೂಕು ಆಡಳಿತ ಇಲ್ಲಿ ನಡೀತಾ ಇದೆ. ತಾವೆಲ್ಲೂ ಎಚ್ಚೆತ್ಕೊಳ್ಬೇಕು. ಇದೇ ರೀತಿ ಆದ್ರೆ ನಮ್ಮ ಮುಂದಿನ ಪೀಳಿಗೆ ಎಲ್ಲಿಗೆ ಹೋಗ್ಬೇಕು? ಇವರಿಂದ ನಾವು ಇಲ್ಲಿ ಬಂದು ಸೂಸೈಡ್ ಮಾಡ್ಕೋಬೇಕಂತ ನಾವು ಅಧಿಕಾರಿಗಳನ್ನ ಕೇಳ್ಕೋಬೇಕಾಯ್ತದೆ. ಎಷ್ಟು ದಿವಸ ನಾವು ನರಿ ನಾಯಿಗಳಂತೆ ಬದುಕಬೇಕು? ನಮಗೂ ಒಂದು ಸೂರನ್ ಕೊಡಿ ಅಂತೇಳಿ ನಾವು ಹೋರಾಟ ಮಾಡಿ ಎಲ್ಲಾದ್ರೂ ಪೈಸಾರಿಲಿ ನಾವು ಕೂತ್ರೆ ಅದನ್ನ ಕಿತ್ತು ಬಿಸಾಡುವಂತ ಈ ದೌರ್ಜನ್ಯನ ನಾವು ಸಹಿಸ್ಲಿಕ್ಕೆ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ಇವ್ರು ಏನ್ ಕಠಿಣ ಶಿಕ್ಷೆ ಕೊಟ್ಟರು ನಾವು ಅದನ್ನ ಅನುಭವಿಸ್ಲಿಕ್ಕೆ ರೆಡಿ ಇದ್ದೀವಿ. ತಾವು ದಯಮಾಡಿ ಏನಿವತ್ತು 328/1P1 ಆತೂರಿನ ಕೆ ಬೈಗೋಡಿನಲ್ಲಿ ಶೆಡ್ ಹಾಕಿದ್ರು, ಅವ್ರಿಗೆ ಪುನಃ ಅಲ್ಲಿ ಶೆಡ್ ಹಾಕೊಂಡು ಅವರು ವಾಸಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ತಾಲೂಕು ತಹಸೀಲ್ದಾರ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲ, ಈ ರೀತಿ ಅನೇಕ ಸಮಸ್ಯೆಗಳೊಂದಿಗೆ ಇವತ್ತು ಇಲ್ಲಿನ ಮೂಲ ನಿವಾಸಿಗಳಾದಂಥ ಪರಿಶಿಷ್ಟ ಪಂಗಡದವರು ಬದುಕ್ತಾ ಇದ್ದಾರೆ. ಈ ವಿಷಯನ ಇಟ್ಕೊಂಡು ನಾವು ಜಿಲ್ಲಾ ಮಟ್ಟದಲ್ಲಿ ಹಲವಾರು ಬಾರಿ ನಾವು ಹೋರಾಟಗಳನ್ನು ಇದೇ ರೀತಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದಕ್ಕಿಂತಲೂ ಮಿಗಿಲಾಗಿ 8 ದಿವಸ ನಾವು ಇಂಥ ಅನೇಕರನ್ನು ಸೇರಿಸ್ಕೊಂಡು ಕೊಡಗು ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸುಮಾರು 8 ದಿವಸಗಳ ಕಾಲ ನಾವು ಅಹೋರಾತ್ರಿ ಧರಣಿ, ಅಲ್ಲೇ ಮಲಗಿದ್ದೀವಿ, ಅಲ್ಲೇ ಊಟ ಇಲ್ಲ, ಏನೂ ಇಲ್ಲ. 8 ದಿವಸ ಅಹೋರಾತ್ರಿ ಮಲಗಿ ನಮಗೆ ಯಾವ ಒಂದು ಪ್ರಯೋಜನವನ್ನು ಸಿಕ್ಕಲಿಲ್ಲ. ಬರೀ ಆಶ್ವಾಸನೆಗಳನ್ನೇ ಕೊಡ್ತಾರೆ, ಬರೀ ಆಶ್ವಾಸನೆ. ಅಲ್ಲಿದೆ ಭೂಮಿ, ಇಲ್ಲಿದೆ ಭೂಮಿ, ಹಂಚ್ಕೊಡ್ತೀವಿ. ಕಳೆದ 30-35 ವರ್ಷಗಳಿಂದ ಎಲ್ಲೇ ಯಾವೊಬ್ಬ ದಲಿತನಿಗೆ 1 ಸೆಂಟ್ ಜಾಗ ಇವರು ಎಲ್ಲಿ ಕೊಟ್ಟಿದ್ದಾರೆ ಅಂತ ನಮಗೆ ಮಾಹಿತಿ ಇಲ್ಲ ಬಂಧುಗಳೇ. ಕೆಲವು ಕಡೆ ಆಗಿದೆ ಒಂದು ಅಂತ ಹೇಳ್ಬೇಕು. ದಿಡ್ಡಳ್ಳಿ ಹೋರಾಟದಲ್ಲಿ ಸ್ವಲ್ಪ ಜನರಿಗೆ ನಮಗೆ ಮಿನಿಸ್ಟರ್ ದಂಡೆ ಬಂದು ಅದೊಂದು ಜಾಗ ಕುಶಾಲನಗರದಲ್ಲಿ ಆಗಿರುವಂಥ ವಿಚಾರ ತಮಗೆಲ್ಲ ಗೊತ್ತಿದೆ. ಅಲ್ಲಿ ಅದು ಬಿಟ್ರೆ ಇನ್ನೆಲ್ಲೂ ನಮಗೆ ಈ ರೀತಿಯ ಬದುಕನ್ನು ಬದುಕ್ತಾ ಇರೋರಿಗೆ ನಿವೇಶನಗಳಾಗಲಿ, ಮೂಲಸೌಕರ್ಯಗಳಾಗಲಿ, ಅಥವಾ ಇನ್ನೂ ಮುಖ್ಯವಾದ ವಿಚಾರ ಅಂದರೆ ನಾವು ಈ ದೇಶದ ಪ್ರಜೆಗಳಾಗಿ ನಮಗೆ ಸರಿಯಾದ Aadhaar card, ration card, voter ID ಇನ್ನೇನಿವತ್ತು ನಮಗೆ ಸಿಗಬೇಕು, ಅದು ಕೂಡ ಕೆಲವು ಆಡಿಗಳಲ್ಲಿ ಇನ್ನೂ ಸಿಗಲಿಲ್ಲ. ಮತ್ತೆ ಏನು ಇವತ್ತು ವಯಸ್ಸಾಗೋರು ಇದ್ದಾರೆ, 60 ವರ್ಷ ಮೀರಿದವರು, ಅವ್ರಿಗೆ ಕೊಡುವಂಥ ಪೆನ್ಷನ್ಗಳು ಎಷ್ಟೋ ಅಮಾಯಕರು ಇವತ್ತು ಅದಿಲ್ಲದೆ ಬದುಕ್ತಾ ಇದ್ದಾರೆ. ಇಂಥ ಒಂದು ಕಷ್ಟ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳು ಶಾಲೆಗೆ ಹೋಗುವ 6ನೇ 7ನೇ ಕ್ಲಾಸಲ್ಲಿ ಕ್ಲಾಸನ್ನು ಬಿಟ್ಟು ಆ ಓನರ್ ಮನೆಯಲ್ಲಿ ಅಥವಾ ಮಾಲೀಕರ ಮನೆಯಲ್ಲಿ ಇವತ್ತು ಒಂದು ದುಡಿಯುವಂಥ ಸ್ಥಿತಿ ಇವತ್ತು ಕೊಡಗು ಜಿಲ್ಲೆಯಲ್ಲಿ ಇದೆ. ಈ ಬಗ್ಗೆ ನಾವು ಅನೇಕ ಹೋರಾಟಗಳನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇರ್ಬೋದು, ತಾಲೂಕು ತಹಸೀಲ್ದಾರ್ಗಳ ಕಚೇರಿಗಳ ಮುಂದೆ ಇರ್ಬೋದು, ಸುಮಾರು ನಾನು ತಿಳಿದ ಮಟ್ಟಿಗೆ ಸುಮಾರು 10-20 ವರ್ಷಗಳಿಂದ ನಾವು ಈ ರೀತಿಯ ಹೋರಾಟಗಳನ್ನು ಮಾಡಿ ನಾವು ಮನವಿ ಪತ್ರವನ್ನು ಕೊಡ್ತಾ ಬರ್ತಲೇ ಇದ್ದೀವಿ. ಆದರೆ ಇಲ್ಲಿವರೆಗೂ ನಮಗೆ ಸ್ಪಂದನೆ ಇಲ್ಲ. ಇದನ್ನು ಖಂಡಿಸಿ ನಾವು ಇವತ್ತು ಈ ರೀತಿಯ ಹೋರಾಟಗಳನ್ನು ಮಾಡಬೇಕಾದಂಥ ಅನಿವಾರ್ಯ ಸ್ಥಿತಿ ಇವತ್ತು ಬಂದೊದಗಿದೆ.
ತಹಶೀಲ್ದಾರ್ ಅನಂತ ಶಂಕರ್ ಮಾತನಾಡಿ, ತಮಗೆ ಬೇರೆ ಜಾಗವನ್ನು ಗುರುತಿಸಿ ನೀಡಲು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ನಡೆಸುವುದಾಗಿ ಹೇಳಿದರು. 15 ದಿನಗಳಲ್ಲಿ ಸಮಸ್ಯೆ ಬಗೆಹರಿಸದಿದ್ದರೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಅರೆಬೆತ್ತಲೆ ಮೆರವಣಿಗೆ ಹಾಗೂ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ನಡೆಸಬೇಕಾಗುತ್ತೆ ಅಂತ ಪ್ರತಿಭಟನಾಕಾರರು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದರು.
ಅದಕ್ಕೆ ಶಾಂಕ್ಷನೂ ಆಗಿದೆ. ಇಷ್ಟು ಜಾಗ ಅಲ್ಲಿದೆ. ಅದು ನಿವೇಶನ ಮಾಡಿ ಹಂಚಿಕೆ ಮಾಡಿಕೊಡ್ಬೇಕು.
ಈಗ ರಾಮೇಶ್ವರ ಅದು ಎಲ್ಲಿ ಬಹಳ ವರ್ಷದಿಂದ ಇದೆ, ಎಷ್ಟು ವರ್ಷದಿಂದ ಇದ್ದಾರೆ ಸರ್?
ಥರನೇ ಆಗುತ್ತೆ, ರಿಜೆಕ್ಟ್ ಆಗುತ್ತೆ. ಅವ್ರು ಹಾಗೇನೆ ಈಗ ಒಂದು ಕೋರ್ಟಿಗೆ ಒಂದು ಕೋರ್ಟಿಗೆ ಕೊಡ್ತಾರೆ.
ಅಲ್ಲ, ನಮ್ದು ಈಗ ವಿರಾಜಪೇಟೆ ಕೋರ್ಟಲ್ಲಿ ಕೇಸ್ ಇದೆಯಲ್ಲ ಸರ್,
ಇರಲಿ, ಈಗ ನಾವಿಲ್ಲ ಅಂತ ಹೇಳಲಿಲ್ಲ.
ಹಾಂ, ಕೇಸು ಇದೆ, ಕೇವಿಯೇಟು ಇದೆ.
ಹಾಂ,
ಆಗ ಅವ್ರನ್ನ ಮಾತ್ರ ನೀವು ಅಲ್ಲಿ ಇರ್ಲಿ ಅಂತೀರಿ, ನಮ್ಮನ್ನು ಮಾತ್ರ ಕಿತ್ತಾಕೋದು ಸರಿಯಾ?
ಈಗ ಈಗ ನಮ್ಮ ಈಗ ಅದನ್ನ ಅದು ಹೈಕೋರ್ಟ್ ಆದೇಶ ಮಾಡಿ ಹೈಕೋರ್ಟ್
ಮಾಡಿದ್ರೆ ಎಲ್ರಿಗೂ ಮಾಡಿ ನೀವು. ಅದಕ್ಕೆ ನಾನು ಹೇಳೋದೀಗ ನಮ್ಗಲ್ಲಿ ಶೆಡ್ಡಲ್ಲಿ ವಾಸ ಮಾಡಕ್ಕೆ ಅವಕಾಶ ಕೊಡಿ, ಅವ್ರಿಗೆಲ್ಲ ಹೈಕೋರ್ಟಿಂದ ಅವ್ರಿಗೇನು ಕ್ರಮ ತಗೋತೀರಿ ಅದು ನಮ್ಮ ಮೇಲೆ ತಗೊಳ್ಳಿ.
ಇಲ್ಲ ರೀ, ನಾವು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಅರ್ಥ ಆಯ್ತು ಹೇಳಿ.
ಈಗ ಅದು ಹಿಂದಿನಿಂದ ಇರುವಂಥದ್ದು ಒತ್ತುವರಿ, ಗೊತ್ತಾಯ್ತಾ? ಇವಾಗಿಂದಲ್ಲ. ನಮಗೆ ಈಗ ಹೊಸದಾಗಿ ಕೋಮಾಳದಲ್ಲಿ ಮಾಡಲಿಕ್ಕೆ ಅವಕಾಶ ಕೊಡುವುದಿಲ್ಲ. ನಾನು ಎಷ್ಟು ಸತಿ ಹೇಳಿದ್ದೀನಿ ಗೊತ್ತಾ ನಿಮಗೆ? ಅದನ್ನು ನಾನು ಪಬ್ಲಿಕಲ್ಲಿ ಹೇಳ್ಬಾರ್ದು.
ಅಲ್ಲ, ಅದು ಪೂರ್ತಿ 20ನೇ ಎಕರೆ ಗೋಮಾಳ ಅಂದ್ರೆ ಎಲ್ರಿಗೂ ಸೇರ್ತಲ್ಲ.
ಎಲ್ಲರಿಗೂ ಯಾರಿಗೂ ಮಂಜೂರಾಗಲ್ಲ.
ಈಗ ನಮಗ್ ಮಾತ್ರ ನೀವು ತೆರವು
ಈಗ ಮೊನ್ನೆ 57ಗೆ ಹಾಕಿದ್ದು ರಿಜೆಕ್ಟ್ ಆಗಿದೆ. ಆ ಪಕ್ಕದಲ್ಲಿ ಅವ್ನು ತಂತಿ ಹಾಕೊಂಡಿದ್ನಲ್ಲ, ಅದು ಬಿಚ್ಕೊಬಂದ್ವಿ ಅದನ್ನು, ಅವ್ನು ಬರಬಾರ್ದು ಅಂತೇಳಿ.
ಅಲ್ಲ, ನೀವು
ಅದಲ್ಲ ನಿಮ್ಗೆ ಬರ್ತಾರೆ ಅಂದ್ಬಿಟ್ಟು, ನೀವು ಒಳಗೆ ಬರ್ತಾರೆ ಅಂತೇಳಿ ಅವ್ನು ತಂತಿ ಹಾಕಿದ.
ಅವನಾಗಲೇ ನಾವೇ ತೆಗಿಸ್ತಾ ಇದ್ದು ಅಲ್ಲಿ, ನಾವು ಸ್ವಲ್ಪ ನೋಡೋಣ ಅಂತೇಳಿ
ಹಾಂ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ಕೊಡಗುವರು ನಮಗೆ ಮನವಿ ಪತ್ರನ ಕೊಟ್ಟಿದ್ದಾರೆ. ಅವ್ರಿಗೆ 5 ಸೆಂಟ್ ಜಾಗನ ನಿವೇಶನ ಕೊಡಬೇಕು ಅಂತೇಳಿ. ನಿನ್ನ
ಜೋರಾಗಿ ಹೇಳಿ ಸರ್, ಜೋರಾಗಿ.
ಈಗ ದಲಿತ ಸಂಘರ್ಷ ಸಮಿತಿಯವರು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ, ನಮಗೆ 5 ಸೆಂಟ್ ಜಾಗವನ್ನು ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ. ಇದನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿ ಕ್ರಮ ಕೈಗೊಳ್ಳುವಂತೆ ನಾನು ಮನವಿ ಮಾಡ್ತೇನೆ.
ಅದು ಕಳೆದ 30 ವರ್ಷದಿಂದ ಹಂಗೆ.
ಬರ್ದಿದ್ದೀವಿ ನಿಮ್ಮ ದಾಖಲಾತಿ
ಈ ಥರ ಆ ಥರದಲ್ಲಿ 25
25 ಹಕ್ಕುಪತ್ರ ಇದೆ. ಪೊನ್ನಂಪೇಟೆ ತಹಸೀಲ್ದಾರ್ ಗಮನಕ್ಕೆ ಕಳೆದ ಸಾರಿ ಮೀಟಿಂಗ್ ಹೇಳಿದ್ವಿ. ಮತ್ತೆ ಉಪವಿಭಾಗದ ಅಧ್ಯಕ್ಷ ನಾನು ಮೆಂಬರೇ ದೌರ್ಜನ್ಯ ಸೆಟ್ಟಿ, ಅಲ್ಲೂ ಕೂಡ ಮೊನ್ನೆ ಮಾತಾಡಿದ್ವಿ. ಸೊ 20 ಹಕ್ಕುಪತ್ರ ಇವತ್ತು ಭೂಮಿ ಇಲ್ಲ ಅಂದ್ರೆ ಅದಕ್ಕೆ ಏನು ಅರ್ಥ ಸರ್? ಹಕ್ಕುಪತ್ರಗಳು ಇವತ್ತು ಭೂಮಿ ಕೊಡೋದಿಲ್ಲ ಅಂದ್ರೆ, ಆ ಭೂಮಿ ಬೇರೆಯವ್ರ ಪಾಲಾಗಿದೆ ಅಂದ್ರೆ ಇದಕ್ಕೆ ನಾವು ಏನು ಹೇಳ್ಬೇಕು, ಯಾರನ್ನ ಕೇಳಬೇಕು? 7 ವರ್ಷ ಆಯ್ತು, 2018ರಲ್ಲಿ ಕೊಟ್ಟಿರೋ ಭೂಮಿ ಇದು, ಜಾಗ ಇಲ್ಲ ಅಲ್ಲಿ.
ಸರ್, ಈ ಕೊಡಗಿನಲ್ಲಿ ಬಡವರಿಗೊಂದು ನ್ಯಾಯ, ನ್ಯಾಯ ಇದೆ ಸರ್ ಇಲ್ಲಿ.
ಅದಾಗಬಾರ್ದು. ಇಲ್ಲಿಗ ಅವರು ಅದೇ ಜಾಗದಲ್ಲಿ ಕುರ್ಮಾ ಅನ್ನೋರಿಗೆ 2 ಎಕರೆ 60 ಎಲ್ಲ ದಾಖಲಾತಿ.
ನಾವು ನೋಡ್ತಾನೆ ಬರ್ತಾ ಇದೀವಲ್ಲ.
ಅವರು ಸಣ್ಣ ಮನೆ ಕಟ್ಕೊಂಡಿದ್ದಾರೆ. ಅಕ್ಕಪಕ್ಕದವ್ರು ಸೇರಿಸಿ ಸೇರಿಸಿ ಯಾರೆಲ್ಲ ಬಂದು ಮನೆ ಕಟ್ಕೊಂಡಿದ್ದಾರೆ. ಈಗ ಆ ಜಾಗ ಸರ್ವೆ ಮಾಡಿಸ್ಬೇಕು. ಕುರ್ಮಾ ಅನ್ನೋರು ಮೊಮ್ಮಗಳಿಗೆ ಬಂದಿದ್ದಾಳೆ ಬೇಬಿ ಮತ್ತು ಅವರು ಬೇಬಿ ಅಂತ. ಅವ್ರಿಗೆ ಆ ಜಾಗನ ಬಿಡಿಸ್ಕೊಡ್ಬೇಕಂತ ಹಲವಾರು.